ಕರ್ನಾಟಕ ರಾಜ್ಯದ ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿಯ ರಾಜ್ಯ ಕೋಶಾಧ್ಯಕ್ಷರಾಗಿರುವಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಗೆ ಪಾತ್ರರಾಗಿ ಸದಾ ಸರಳತೆಯಿಂದ ಪ್ರತಿಯೊಂದು ಸಮಯದಲ್ಲಿ ಹಸನ್ಮುಖಿಯಾಗಿ ನಮ್ಮೆಲ್ಲರ ಜೊತೆಯಲ್ಲಿ ಬೆರೆಯುವಂಥ ನಮ್ಮ ಆತ್ಮೀಯ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರುವಂಥ ಪಿಂಟು ಜಮಾದಾರವರಿಗೆ ಇವತ್ತು ಹುಟ್ಟುಹಬ್ಬದ ಒಂದು ಈ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಇವತ್ತು ಅವರಿಗೆ ಹುಟ್ಟುಹಬ್ಬವನ್ನು ಶುಭಾಶಯ ಮಾ ಹೇಳೋದ್ರ ಮೂಲಕ ಆಚರಣೆಯನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ. ಇವತ್ತು ಪಿಂಟು ಜಮಾದಾರ್ ಅಂದರೆ ಒಬ್ಬರ ಸರಳ ವ್ಯಕ್ತಿ, ಮೌನವಾಗಿರ್ತಾರೆ, ಕೆಲಸ ಜಾಸ್ತಿ ಮಾಡ್ತಾರೆ. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಆಪ್ತರು ಬಿ ಆರ್ ಪಾಟೀಲ್ಜಿ ಮತ್ತು ಅವರ ಸುಪುತ್ರರಾಗಿರುವಂಥ R K Patil, Karnataka K M F ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರು, ಅವರ ಜೊತೆಯಲ್ಲಿ ಕೂಡ ಬಹಳ ಆತ್ಮರ ಆಪ್ತರಾಗಿ ಇವತ್ತು ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಾ ಇರುವಂಥ ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಭಾವಿ ನಾಯಕರು ಕೂಡ. ಅದೇ ರೀತಿ ನಮ್ಮ ಈ ಒಂದು ಸಂದರ್ಭದಲ್ಲಿ ಏನು ನಮ್ಮ ಹೋರಾಟ ಸಮಿತಿಗೆ ನಮ್ಮೆಲ್ಲರಿಗೆ ಒಂದು ವಿಶ್ವಾಸಕ್ಕೆ ಒಂದು ಹೆಸರು ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾಗಿರುವಂಥ ಭೀಮ್ಶಾ ಖನ್ನಾ ಸರ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಯಾವತ್ತೂ ಕೂಡ ನಮ್ಮ ಜೊತೆಯಲ್ಲಿ ನಾವು ಎಲ್ಲರೂ ಒಂದು ವಿಷಯವನ್ನು ಒಂದು ಒಂದು ಹೋರಾಟ ಇರ್ಬೋದು, ಇವತ್ತು ಒಂದು ಒಳ್ಳೆಯ ಕಾರ್ಯ ಇರ್ಬೋದು, ಎಲ್ಲಿ ಅನ್ಯಾಯ ಆಗಿರ್ಬೋದು, ಅದರ ಜೊತೆಯಲ್ಲಿ ಕೂಡ ನಾವೆಲ್ಲರೂ ನಮ್ಮ ಒಂದು ಸಮಿತಿಯ ಜೊತೆ ಅವರ ಸಮಿತಿಯಿಂದ ಇವತ್ತು ಹೋರಾಟವನ್ನು ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಪಿಂಟು ಜಮಾದಾರ್ ಅವರು ನಮ್ಮೆಲ್ಲರಿಗೆ ಒಂದು ಜೊತೆಯಾಗಿದ್ದು ಸದಾ ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾವು ನಮ್ಮ ಸಮಿತಿಯಿಂದ ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿ ಮತ್ತು ದಲಿತ ಸಂಘರ್ಷ ಸಮಿತಿಯಿಂದ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಬಹಳ ಪ್ರೀತಿ ವಿಶ್ವಾಸದಿಂದ ಬಹಳ ಸಂತೋಷದಿಂದ ಇವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸುತ್ತಾ ಈ ಸಂದರ್ಭದಲ್ಲಿ ನಮ್ಮ ಸಮಿತಿಯ ಉಪಾಧ್ಯಕ್ಷರಾಗಿರುವಂಥ ರಾಮ್ಲಿಂಗ್ ನಾಟಿಕರ್ ಅವರು, ಡಿ ಎಸ್ ಎಸ್ ಸಂಚಾಲಕರಾಗಿರುವಂಥ ಭೀಮ್ಶಾ ಖನ್ನಾ ಅವರು, ಅರುಣ್ ಅವರು, ನಮ್ಮ ಅಂಬರಾಯ್ ಅಂಬರಾಯ್ ಜವಳಗ ಅವರು, ಸತೀಶ್ ಜಮಾದಾರ್ ಅವರು ಮತ್ತು ನಮ್ಮ ಮಡಿವಾಳ್ ಮಲ್ಲಾಬ ದೊ ಮಡಿವಾಳ ದೊಡ್ಡಮನಿಯವರು, ಇವರು ಕೂಡ ನಮ್ಮ ಜೊತೆಯಲ್ಲಿ ಯಾವತ್ತೂ ಒಂದು ಸ್ನೇಹ ಪ್ರೀತಿ ವಿಶ್ವಾಸದಿಂದ ಇರ್ತೇವೆ. ನಮ್ಮ ಗೌತಮ್ ಅವರಾಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ನಮ್ಮ ಪರಮೇಶ್ವರ್ ಅಪ್ಚಂದ್ ಆಗಿರ್ಬೋದು, ನಮ್ಮ ಉಮೇಶ್ ಅವರು ಇವತ್ತು ಕುರುಕೋಟ ಉಮೇಶ ಕಾಂಗ್ರೆಸ್ ಪಕ್ಷದ ಅವರು ಕೂಡ ಮುಖಂಡರು. ಇವತ್ತು ನಮ್ಮ ಜೊತೆಯಲ್ಲಿ ಇವತ್ತು ಎಲ್ಲರ ಜೊತೆಯಲ್ಲಿ ಬಹಳ ಪ್ರೀತಿಯಿಂದ ಇರುವಂಥ ವೈಜನಾಥ್ ಕಟ್ಟಾಳೆಯವರು ಕೂಡ ನಾವೆಲ್ಲರೂ ಇವತ್ತು ಸೇರಿ ಒಂದು ಈ ಶುಭ ಸಂದರ್ಭದಲ್ಲಿ ಇವತ್ತು ಪಿಂಟು ಜಮಾದಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಬಹಳ ಪ್ರೀತಿ, ಪ್ರೇಮ, ಸಂತೋಷದಿಂದ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಭಗವಂತನಿಗೆ ನಾವು ಪ್ರಾರ್ಥನೆ ಮಾಡ್ತೇವೆ, ಇವತ್ತು ಪಿಂಟು ಜಮಾದಾರ್ ಅವರಿಗೆ ಒಳ್ಳೆಯ ಅವಕಾಶಗಳು ಸಿಗಲಿ, ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ, ಬಡವರ ಪರವಾಗಿ ಕೆಲಸ ಮಾಡುವಂಥ, ಇವತ್ತು ಸಮಾಜಕ್ಕೆ ಅನ್ಯಾಯ ಆದಾಗ ಅವರು ಮುಂದೆ ಬಂದು ನಿಲ್ಲುವಂಥ ಅವಕಾಶಗಳನ್ನು ಪಿಂಟು ಜಮಾದಾರ್ ಅವ್ರಿಗೆ ಕೊಡಲಿ. ಅವ್ರ ಜೀವನ ಉಜ್ವಲ ಆಗಲಿ. ಇವತ್ತು ಅವರ ಭವಿಷ್ಯ, ಅವರ ಕುಟುಂಬಕ್ಕೆ ಭಗವಂತ ಯಾವತ್ತೂ ಕೂಡ ಒಳ್ಳೆಯ ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲರೂ ಹರಿಸಿ ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.
ಮತ್ತು ರಾಮಲಿಂಗನ ಕಟ್ ಮಾಡಿ ಫೋನ ಮತ್ತೆ ಈಗ
ಅಣ್ಣ
ಕಟ್ ಮಾಡಂಗಿಲ್ಲ ಅಂತ ಹೇಳತ್ತೀನಿ ಅಣ್ಣ. ಮತ್ತೆ ಮತ್ತೆ ಆಮೇಲೆ ನೀ ಬೈಬೇಕು.
ಬೈದ್ರೆ ಬೇಕು ಕಟ್ಕೋತೀನಿ ಅದ್ರಾಗ ಕಟ್ ಮಾಡೋದು ಕಲಿಬೇಕು ಮೊದಲು. ನಿಂದ್ರ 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 ಬೇಕು ಕುಂದಿರ್ತಾನ.
ಹಲೋ.
ಮತ್ತು ರಾಮಲಿಂಗನ ಕಟ್ ಮಾಡಿ ಫೋನ ಮತ್ತೆ ಈಗ
ಅಣ್ಣ
ಕಟ್ ಮಾಡಂಗಿಲ್ಲ ಅಂತ ಹೇಳತ್ತೀನಿ ಅಣ್ಣ. ಮತ್ತೆ ಮತ್ತೆ ಆಮೇಲೆ ನೀ ಬೈಬೇಕು.
ಬೈದ್ರೆ ಬೇಕು ಕಟ್ಕೋತೀನಿ ಅದ್ರಾಗ ಕಟ್ ಮಾಡೋದು ಕಲಿಬೇಕು ಮೊದಲು. ನಿಂದ್ರ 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 ಬೇಕು ಕುಂದಿರ್ತಾನ.
पूरा काला रहा था, पूरा उजाला उधर उधर इधर उधर पकड़, फिर कैमरा ही चलता सामने लगा।
ತೋರ್ ತೋರ್.
और सर।
ಫುಲ್ ಹೈಟ್ ಅದ, ಯಾಕಂದ್ರೆ ಕಾಣಿಸ್ತಾರ ಅವರು.
ಹ್ಮ್ ಅವ್ರ ಫ್ಯಾಮ್ಲಿ ಪೂರ ಹಂಗೆ ರೀ ಅವ್ರು. ಒಬ್ಬರ್ಕಿಂತ ಒಬ್ಬರು ಒಬ್ಬರ್ಕಿಂತ ಒಬ್ಬರು.
ओके।
ಪೇಪರ್ ಅವ್ರು ಒಬ್ಬರೇ ಕೇಳಿದ್ರಿ.